ವ್ಯವಸ್ಥೆಯ ಮೂಲಭೂತ ಬದಲಾವಣೆ ಬಯಸುವ ಮಾರ್ಕ್ಸ್ವಾದಿ ಚಿಂತಕರನ್ನ ಕಮ್ಯುನಿಸ್ಟರು ಎಂದು ಕರೆಯಲಾಗುತ್ತದೆ. ಪಕ್ಷದ ಧ್ಯೇಯ ಗುರಿಯೊಂದಿಗೆ ಕ್ರಾಂತಿಕಾರಿ ಚಳವಳಿ ಮುನ್ನಡೆಸುವವರು ಟೀಕೆ, ಸೈದ್ಧಾಂತಿಕ ವಿಮರ್ಶೆ ಮತ್ತು ಆತ್ಮವಿಮರ್ಶೆ ತತ್ವಗಳನ್ನು ಕೈಬಿಟ್ಟರೆ ಅವರು ಕಮ್ಯುನಿಸ್ಟರಾಗಿ ಉಳಿಯಲಾರರು ಎಂದು Socialist Unity Centre of India Communist ಪಕ್ಷದ ಜಿಲ್ಲಾ ನಾಯಕ ಕಾಮ್ರೇಡ್ ವೀರಭದ್ರಪ್ಪ ಆರ್ಕೆ ಹೇಳಿದರು. ಚಿತ್ತಾಪುರ ಪಟ್ಟಣದಲ್ಲಿ ಏರ್ಪಡಿಸಲಾಗಿದ್ದ ಎಸ್ಯುಸಿಐ ಪಕ್ಷದ ಎಪ್ಪತ್ತಾರನೇ ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬಂಡವಾಳಶಾಹಿ ವಿರೋಧಿ ಸಮಾಜವಾದಿ ಕ್ರಾಂತಿ ಎಸ್ಯುಸಿಐ ಪಕ್ಷದ ಮೂಲ ಧ್ಯೇಯವಾಗಿದೆ. ಬಡತನ, ಹಸಿವು, ನಿರುದ್ಯೋಗ, ಶೋಷಣೆ, ಭ್ರಷ್ಟಾಚಾರ, ಬೆಲೆ ಏರಿಕೆ ಎಂಬುದು ಸ್ವಾತಂತ್ರ್ಯದ ಬಳಿಕವೂ ಭಾರತೀಯರನ್ನು ಕಾಡುತ್ತಲೇ ಬರುತ್ತಿರುವ ಬಹುದೊಡ್ಡ ಸಂಕಷ್ಟಗಳಾಗಿವೆ. ದೇಶವನ್ನಾಳಿದ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳು ಈ ಗಂಭೀರ ಸಮಸ್ಯೆಗಳನ್ನು ಬಗೆಹರಿಸುವ ಬದಲು ಘೋಷಿಸಿಕೊಂಡು ಬಂದಿವೆ. ಬಡತನ ಮುಕ್ತ ದೇಶ ಕನಸು ಕಟ್ಟುತ್ತಲೇ ಎಲ್ಲಾ ಯೋಜನೆಗಳನ್ನು ದೇಶದ ಶೋಷಕ ವರ್ಗವಾಗಿರುವ ಟಾಟಾ, ಬಿರ್ಲಾ, ಅಂಬಾನಿ, ಅದಾನಿಯಂತಹ ಬಂಡವಾಳಿಗರ ಪರವಾಗಿ ಜಾರಿಗೆ ತಂದಿವೆ. ಈ ಎರಡು ಪಕ್ಷಗಳು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಇಂತಹ ಭ್ರಷ್ಟ ಶೋಷಕ ರಾಜಕೀಯ ಪಕ್ಷಗಳಿಂದ ದೇಶಕ್ಕೆ ಯಾವುದೇ ಭವಿಷ್ಯ ಇಲ್ಲ ಎಂದು ದೂರಿದರು.
ದುಡಿಯುವ ಜನತೆಯ ನೈಜ ಸಮಸ್ಯೆಗಳನ್ನ ಎತ್ತಿ ಹಿಡಿಯಲಿಕ್ಕೆ ಹೊರಗಡೆ ಏನಿವತ್ತು ದಿನನಿತ್ಯ ಪಬ್ಲಿಕ್ ಸಮಸ್ಯೆಗಳನ್ನು ಹೋರಾಟ ನಡೆಸ್ತಾ ಇದ್ದೀವಿ, ಸಂಘರ್ಷ ನಡೆಸ್ತಾ ಇದ್ದೀವಿ. ಇದನ್ನು ನಾವು ಆರಿಸಿ ಬಂದ್ರೆ ಅಸೆಂಬ್ಲಿನಲ್ಲಿ ಇದನ್ನು ನಾವು ಧ್ವನಿ ಎತ್ತುತ್ತೀವಿ. ಎರಡು ಕಡೆ ಹೋರಾಟದಿಂದ ಜನಗಳ ವಿಮುಕ್ತಿಗೆ ಇದೊಂದು ನಾಂದಿ ಆಗ್ತದೆ. ಎರಡನೇದಾಗಿ ಇವತ್ತು ರಾಜಕೀಯ ವಿಶ್ಲೇಷಣೆ ಬಹಳ ಮುಖ್ಯ. ಯಾವ ರಾಜಕೀಯ ಇವತ್ತು ಈ ದೇಶದ ಸಾಮಾಜಿಕ ಪರಿವರ್ತನೆಯನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇದೆ? ಇವತ್ತು ಎರಡು ರಾಜಕೀಯ ನಮ್ಮ ದೇಶದಲ್ಲಿ ಎಪ್ಪತ್ತು ಪರ್ಸೆಂಟ್ ದುಡಿಯುವ ವರ್ಗದ ಜನರ ಪರವಾಗಿ ನಡೆಸುವಂತ ಒಂದು ರಾಜಕೀಯ, ಕೇವಲ ಬೆರಳೆಣಿಕೆಯಷ್ಟು ಜನರ ಹಿತಾಸಕ್ತಿಯನ್ನು ಕಾಪಾಡುವಂತ ಇನ್ನೊಂದು ರಾಜಕೀಯ ಇದೆ. ಅದನ್ನು ನಾವು ಬಂಡವಾಳಶಾಹಿ ರಾಜಕೀಯ ಅಂತ ಕರಿತೀವಿ. ಇವತ್ತು ನೈಜ ರಾಜಕೀಯವನ್ನು ಮಾಡಲಿಕ್ಕೆ ಮುಂಚೂಣಿಯಲ್ಲಿರುವಂಥದ್ದು S U C I, Socialist Unity Centre of India Communist Party. ಇವತ್ತು ನಾವು ರಾಜಕೀಯವಾಗಿ ಇದನ್ನು ಯಾಕೆ ಕೈಗೆತ್ತಿಕೊಂಡಿದ್ದೀವಿ? ಈ ಎಲ್ಲ ರಾಜಕೀಯ ಪಕ್ಷಗಳು ದುರಾಡಳಿತವನ್ನು ನಡೆಸಿ ಜನಗಳನ್ನು ಶೋಷಣೆಗೊಳಿಸಿ ಸಂಪೂರ್ಣವಾಗಿ ಜನಗಳ ಸಾವಿನ ಹಂಚಿಗೆ ತಳ್ಳಿರ್ತಕ್ಕಂಥ ಈ ಪಕ್ಷಗಳ ರಾಜಕೀಯ ನೀತಿಯನ್ನ ಇವತ್ತು ನಾವು ಬಯಲಿಗೆಳಿಬೇಕಾಗಿದೆ. ಅದಕ್ಕೆ ಎಸ್ ಯು ಸಿ I ಇವತ್ತು ಏಕಾಂಗಿಯಾಗಿ ಭಾರತದಲ್ಲಿ ಚುನಾವಣೆಯಲ್ಲಿ ಧುಮುಕಿದೆ. ನಾವು ಆರಿಸಿದ್ರು ಅಷ್ಟೇ, ಗೆದ್ರು ಅಷ್ಟೇ, ಸೋತರು ಅಷ್ಟೇ, ಅದು ನಮಗೆ ಮುಖ್ಯ ಅಲ್ವೇ ಅಲ್ಲ. ಆದರೆ ನಾವು ಯಾಕೆ ಕಾಂಟೆಸ್ಟ್ ಮಾಡ್ತಾ ಇದ್ದೀವಿ ಅಂದ್ರೆ ಜನಗಳ ಹಿತಾಸಕ್ತಿಯನ್ನು ಕಾಪಾಡೋದಕ್ಕೆ.
ಈ ಸಂದರ್ಭದಲ್ಲಿ ಪಕ್ಷದ ಕಾರ್ಯಕರ್ತರಾದ ಗೌತಮ್, ಮಲ್ಲಿನಾಥ್ ಹುಂಡೇಕಲ್, ಶರಣು ಹೇರೂರ್, ವೆಂಕಟೇಶ್ ದೇವದುರ್ಗ, ರಾಜು ಒಡೆಯರಾಜ್, ರಮೇಶ ಮಾಶಾಳ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. M D Mashak, on spot news, Chittapur.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, Gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.